ಬಾಳ.
ನಿನ್ನ ಹುಂಡಿ ಎತ್ತರ ಐತೆ ನಿನ್ನ ತಿಂಡಿ.
ಏ ಎಷ್ಟು ಮಾಡಿದ್ರು ಏನೈತಿ? ಹುಡುಗಿಯರ ಮನಸ್ಸು ಹೆಂಗದ ಗೊತ್ತನ್ರಿ?
ಹೆಂಗೈತಿ ಹೇಳು? ಹಾ, ಹೆಂಗೈತಿ ಹೇಳು?
ಅಗಸಿ ಬಾಗಿಲಿದ್ದಂಗ. ಟಿಪ್ಪರ್ ಹೋಯ್ತಾವು, ಟ್ರ್ಯಾಕ್ಟರ್ ಹೋಯ್ತಾವು, ಲಾರಿನ ಹೋಯ್ತಾವು, ಆದ್ರ ಹುಡುಗರ ಮನಸ್ಸು ಹಂಗಿಲ್ಲ.
ಅಣ್ಣ, ಸೈಕಲ್ ಆಯ್ತಾವ.
ಅದು ಸಣ್ಣ ಮೊದಲ ಹಾದು ಹೋಗಿರ್ತೈತಿ. ಆದ್ರ ಹುಡುಗರ ಮನಸ್ಸು ಹಂಗಿಲ್ಲ. ಒಡವೆ ಹೈವೇ ಇದ್ದಂಗ ಒಂದೇ ಗಾಡಿ ಆಯ್ತೈತಿ.
ಇಲ್ಲ ಇಲ್ಲ, ನಮ್ಮ ಮನಸ್ಸ ಸ್ವಚ್ಛವಾದ ಮನಸ್ಸ. ಗುಡಿ ನಿಮ್ಗ ಪೂಜಾ ಮಾಡ್ತೀವಿ, ಇಟ್ಕೊಂಡ ಪೂಜಾ.
ಏಸ್ ಮಂದಿಗೆ ಮಾಡಿ ಈಗ?
ಇಲ್ಲ, ಒಬ್ರಿಗೆ ನಿಯತ್ತಾಗಿ ಲವ್ ಮಾಡಿ ಒಬ್ರಿಗೆ ನಾವು ಸ್ಥಾನ ಕೊಟ್ಟಿರ್ತೀವಿ ನಾವು.
ಏ ನಿನ್ನವನ ನಿಮ್ಮವ್ರು ನೀವು ನಿಯತ್ತಾಗಿ ಲವ್ ಮಾಡಿದ್ರೆ ಉತ್ತರ ಕರ್ನಾಟಕದಾಗ ನಮ್ಮ ಪರಸೋಣ್ಣ ಇರ್ತಿರ್ಲಿಲ್ಲ, ಬಾಳು ಮಾಮ ಇರ್ತಿರ್ಲಿಲ್ಲ, ಮಾಳು ಮಾಮ ಇರ್ತಿರ್ಲಿಲ್ಲ, ಈ ಜಾನಪದ ಲೋಕನ ಇರ್ತಿರ್ಲಿಲ್ಲ. ಮತ್ತ
ಏನು ಚಂದ ಜಾಡಿಸ್ತೀರಿ.
ನೀವು ಮಾಡಿದ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ನೊಂದ ಪ್ರೇಮಿಗಳ ಪರವಾಗಿ ನಮ್ಮ ಜಾನಪದ ಪ್ರೇಮಿಗಳು ಹುಟ್ಟುಕೊಂಡಾರೆ ಇವತ್ತ.
ನೀವು ಬಟ್ ಹೇಳ್ಕೊತೀರಿ ಬಾಯಿ ತುಂಬಾ, ಬಟ್ ನಾವು ಮನಸ್ಸೊಳಗ ಕೊರಗ್ತಿರ್ವಿ, ನಾವು ಹೇಳ್ಕೊಳಂಗಿಲ್ಲ ಅಷ್ಟ.
ಆದ್ರೆ ನನಗೊಂದು ಹೆಮ್ಮೆ ಐತಿ.
ಸೌಂಡ್ ಕಮ್ಮಿ ಮಾಡ.
ಏಯ್ ನೀನ್ ಬಿಡು, ನಿನ್ನ ಬಿಡು.
ನಿನ್ನ ಬಿಡ, ನಿಮ್ಮ ಅಕ್ಕನ ಬಿಡ.
ಮೈಲಾರಿ ಬಾಯ್, ನನಗೊಂದು ಹೆಮ್ಮೆ ಐತಿ. ಗೋಪಾಲ್ ಸರ್ ಬರ್ರಿ, ನನಗೊಂದು ಹೆಮ್ಮೆ ಐತಿ.
ಏನ?
ಎಲ್ಲರೂ ಇಲ್ಲಿ ಎಷ್ಟು ಮಂದಿ ಹುಡುಗರು ಇರ್ಲ, ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಲವರ್ಗಳು ಎಲ್ಲರೂ ನಿಮಗ ನೋವು ಕೊಟ್ಟು ಹೋಗಿರ್ಬೋದ.
ಆಹಾ,
ನನ್ನ ಲವರ್ ನನಗ್ ಬದುಕು ಕೊಟ್ಟು ಹೋಗ್ಯಾಳ.
Thank you.
ಹೌದು, ಇದು ಗಂಡು ಮಾತು.
ಅದಕ್ಕೆ ಹೇಳುದ್ರಿ, ಪ್ರೀತಿಗೋಸ್ಕರ ನಾವು ಕುಡಿದು ಸಾಯೋದಕ್ಕಿಂತ ಅವ್ರವ್ರ ಅವ್ರ ಮುಂದೆ ಬೆಳೆದ ನಿಂತು ತೋರಿಸಿ ಗಣ ಮಕ್ಕಳಾಗಬೇಕು ನಾವು.
ಹಾ.
ಇವ್ರೇನ್ರಿ ಮತ್ತ ನಾನು ಬಾಯಿ ಐತಿ ಸುಮಾರು.
ಎಷ್ಟು ಉದ್ದಾರ ಮಾಡ್ತೀವಿ ನೋಡು, ಬಾಯಿ ತುಂಬಾ ಇವಾಗೇ ಹೇಳಿದ್ರ ಎಷ್ಟು ಉದ್ದಾರ ಮಾಡ್ತೀವಿ.
ಯವ್ವ, ನೀವು ರಗಡು ಊರು ಉದ್ಧಾರ ಮಾಡಿರಿ. ಬೇಕಾದ್ರೆ ಸದ್ಯ ಸಾಹೇಬ್ರು ಇಲ್ಲೇ ಅದಾರ. ಸಾಹೇಬ್ರನ್ನ ಬೇಕಾದ್ರೆ ಒಂದು ಮಾತು ಕೇಳಿನ. ಪೊಲೀಸ್ ಸ್ಟೇಷನ್ ಅತಿ ಹೆಚ್ಚು ಲಪಡ ಆಗಿರೋ ನಮ್ಮ ಹುಡುಗರು ಅದಾವು, ಹುಡುಗಾರು ಒಂದು ಕೇಸ್ ಇಲ್ಲ ಅಲ್ಲಿ.
ಅಷ್ಟ ಯಾಕಣ, ನಿಜವಾಗ್ಲೂ ಲವ್ ಮಾಡಿದ್ರೆ ಹೆಂಗ ಮಾಡಬೇಕಪ್ಪ ಅಂತಂದ್ರೆ ಒಂದು ಇತಿಹಾಸ ಐತಿ.
ಹಾ ಸರ.
ಪರಸೋನ ಬಾಳೋಣ ನಿಮ್ಗೆಲ್ಲ ನೋಡಿದ್ರೆ ನೆನಪಾಕೈತಿ.
ಸರ ದಯವಿಟ್ಟು.
ಲವ್ ಮಾಡ್ದಕ್ಕೆ ಹತ್ತು ವರ್ಷ ಕೈ ಕೊಟ್ಟು ಹೋಗಿ ಹತ್ತು ಹನ್ನೊಂದನೇ ವರ್ಷಕ್ಕಿಂತ ದೊಡ್ಡ ಜಾತ್ರೆ ಒಳಗೆ ಇಂಥ ಆರ್ಕೆಸ್ಟ್ರಾದೊಳಗೆ ಮ್ಯಾಗ ಸ್ಟೇಜ್ ಮ್ಯಾಗ ಪರಸೋನ ನಿಮ್ಮನ್ನ ಎಲ್ಲ ನೋಡಿ ಅಕ್ಕಿ ಹೊಟ್ಟೆಗೆ ಹೆಂಗ್ ಮಾಡಬೇಕಂದ್ರ ಆಕಿನ ಮಕ್ಕಳು ಅವ್ರು ಹೋಗರ್ಬೇಕು ಏನಂತ,
ಹಾ.
ಆಹಾ,
ಮಮ್ಮಿ ಮಮ್ಮಿ ಇವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ತು ನೋಡತ್ತ.
ಅವನ್ ಗೊತ್ತಿಲ್ರಿ ಮೊದಲ ಆಗ್ಯಾನ ಅನ್ನೋದು.
ಅದಕ್ಕೆ ಹೇಳಿದ್ರಿ ನಮ್ಮ ಮೈಲಾರಣ್ಣ ಅವಾಗ ಅವಾಗ ಹೇಳ್ತಾನ, ಹುಡುಗರ ಕೈಯಾಗ ಒಂದು ಲಕ್ಷದ ನಲವತ್ ಸಾವಿರ ಐಫೋನ್ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಂತ.
ಆಹಾ,
ಹುಡುಗರ ಕೈಯಾಗ ಒಂದು ಲಕ್ಷದ ನಲವತ್ ಸಾವಿರ ಐಫೋನ್ ಮೊಬೈಲ್ ಕೊಟ್ರೆ ಮೊಬೈಲ್ ಸ್ಕ್ರೀನ್ ಹಾಳಾಕೈತಂತ.
ಹೌದು
ಅದೇ ಅದೇ ಒಂದು ಲಕ್ಷದ ನಲವತ್ ಸಾವಿರ ಇಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತೆ.
ಉದ್ಧಾರ ಮಾಡ್ತೀವಿ ಉದ್ಧಾರ.
ಅಭಿ, ಇವತ್ತ ಮುಳವಾಡಗ ಮಂದಿ ಬಹಳ ಕುಡೈತಿ.
ಹೌದು ಹೌದು, ಕುಡಿ ಕುಡಿ.
ಎಷ್ಟು ಮಂದಿ ಉದ್ಧಾರ ಮಾಡಿಲ್ಲ
ಇಲ್ಲ, ನಮ್ಮ ಹುಡುಗಗ್ ನಾವು ಉದ್ಧಾರ ಮಾಡ್ತೀವಿ ಅಂತ ಹೇಳ್ದೆ.
ಅಣ್ಣ? ಹತ್ತೊಂಬತ್ತು ನೂರ ತೊಂಬತ್ತೆಲ್ಲ ಹತ್ತೊಂಬತ್ತು ನೂರ ನಲವತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಎಲ್ಲಾ ಪಿಕ್ಚರ್ಗಳನ್ನ ತೆಗೆದು ನೋಡ್ರಿ. ಕನ್ನಡ ತಗೋರಿ, ಹಿಂದಿ ತಗೋರಿ, ಎಲ್ಲಾ ಇಂಗ್ಲಿಷ್ ತಗೋರಿ, ಎಲ್ಲಾ ಫಿಲಮ್ನೊಳಗು ಹುಡುಗ ಹುಡುಗಿ ಮೋಸ ಆಗಿ ಇನ್ನೊಬ್ಬನ ಮದುವೆ ಆದ ಹಿಸ್ಟ್ರಿನ ಅದಾವೆ ವಿನಃ ಹುಡುಗ ಬಿಟ್ಟು ಇನ್ನೊಬ್ಬಕ್ಕೆ ಮದುವೆ ಆಗೋ ಹಿಸ್ಟ್ರಿನೂ ಇಲ್ಲ ಎಲ್ಲ ಪಿಕ್ಚರ್ನಾಗ. ಬೇಕಾದ್ರೆ ನೋಡ್ರಿ ಕ್ಲೈಮ್ಯಾಕ್ಸ್ ವರೆಗೂ ಪಿಕ್ಚರ್.
ಇನ್ನೊಂದು ನೋಡಿ, ಏನೇ ಎಡ್ಡೆಡ್ ಎಡ್ಡೆಡ್ ಮೇಂಟೈನ್ ಮಾಡ್ತಾರ ಅದು ಪಿಕ್ಚರ್ ನೋಡಿ ಏನ?
ನಾವು ಗುಣವಂತರು
ಆ ನನ್ನ ಹೆಣ್ಮಕ್ಳು ನೋಡ್ರಿ, ನೋಡ್ಕೋರಿ ಹೆಂಗ್ ಮಾಡೋದು.
ಅಪ್ಪಿ.